ಹಾಯ್, ನಮಸ್ತೆ ಮತ್ತಿರೆಗ್ಲ. ಇನಿತೊಲೆ ಎಂಕ್ಲೊಂಜಿ ಎಂಕ್ಲ ಕೈತಲ್ ಒಂಜಿ ಬಯಕೆ ಬಿದಳೊಂದುಲ್ಲ. ಅಮ್ಮ, ಯಾನ್, ಅತ್ತಿಗೆ. ಅಂಚೈತೆ ಗಂಟೆ 12:30 ಅಂಡ್ ಪಂಡ ಎಂಕ್ಲೆಗ್ ಮುಟ್ಟನೆ ಕಲ್ಲಡ್ಕಡೆ. ಅಂಚ ಚೂರು ಬಯಕೆದ ಲೇಟ್ ಒಣಸು ಬಂಡದು ಒಂಚೂರು ಲೇಟ್ ಆದೆ ಪಿದಡ್ನು. ಅಂಚ ನನ್ನ ಪೋಪುನು. ಅಮ್ಮ ಅಂಜಿ ಏಪ ಪಿದಡ್ರೆ ಶುರು ಮಂತಿದ್ದೇರು. ನನ್ನಲಾರ್ನ ಪಿದಾರ್ದ ಆತಿಜಿ. ತೂಕಾರ್ ದಾದ ಮಂತೊಂದುಲ್ಲೇರು ತೂಕ. ತುಲೆ ಅಮ್ಮಲ ಎಲ್ಲ ಪಿದಡ್ಯ. ಅಂದ್ರೆ ಏತ್ ಆ ರೀತಿ ಉಂಡತೆ ಬಚ್ಚಿನಿ. ಅಂಚ ಬ್ಲೌಸ್ ಪೂರ ಅರ್ನ ಜಾರುಂಡು. ಅರೆಗೆ ಒಂದು ಉಣಿಯರೆ ಪೂರ ಸರಿ ಆಪುಜಿಗೆ ಅಂಚ.
ಜೋಡು.
ಆಯ್ ಮನ್ಪ್ಲೆಂಜಿ.
ಜೋಡು.
ಜೋಡು ಬೊಕ್ಕಾಡ್ಲೆ ಆಯ್ ಅನ್ಪ್ಲೆಂಜಿ.
ಆಯ್.
ಇಂಚ. ಹಾಯ್, ಎಂಕ್ಲು ಇನಿ ಬಯಕೆ ಪೋಂದುಲ್ಲ.
ಬಯಕೆ ಪೋಂದುಲ್ಲ.
ಬೋಟಿ ಸುಕ್ಕ ಎಂಚ ಮನ್ಪುಂಡು ತೂಲೆ. ಎಡ್ಡೆ ಆಪುಂಡು ಅಂಚ ಮಂತುಂಡ. ನಿಕುಲ್ ಅವರ ಅಂಚನೆ ಟ್ರೈ ಮನ್ಪುಲೆ. ಬಲೆ ಇನ್ನಿತ ವೀಡಿಯೋನ ಶುರು ಮನ್ಪುಗ. ತುಲೆ, ಇನಿ ಬೋಟಿ ಸುಕ್ಕಗ್ 1 ಕೆಜಿ ಬೋಟಿ ಬೋಟಿ ಉಂಡು. ಐಕ್ಯಾನ್ ಒಂಜಿ ಪುಂಡಿ ಮುಂಚಿ ದೆತ್ತೊಂದೆ. ಬೊಕ್ಕೊಂಜಿ ನಿಕುಲು ತೂವೊಲಿ, ನಾಲೈನ್ ಕುದ್ಯದ ಮುಂಚಿ ದೆತ್ತೊಂದೆ. ಬೊಕ್ಕೊಂಜಿ ಒಂಜರೆ ಚಮಚದಾತ್ ಕೊತ್ತಂಬರಿ, ಚೂರು ಜೀರಿಗೆ, ಬೊಕ್ಕ ಎಡ್ಡೆ ಮುಂಚಿ, ಬೊಕ್ಕ ಮೆತ್ತೆ, ಚೂರು ಸಾಸಿವೆ, ಬೊಕ್ಕ ಒಂಜಿ ಕೆತ್ತೆ ಲವಂಗ, ಬೊಕ್ಕ ಮುಲ್ತಿಯರೆ ಪೋಂಡ ಉಂದು ಬಡ್ಸೊಪ್ಪು. ಉಂದು ಎಡ್ಡೆ ಟೇಸ್ಟ್ ಆಪುಂಡು ಪಾಂಡ. ಅಂಚ ಉಂದೆನ್ ನಮ ದಾದ ಗೊತ್ತುಂಡೆ, ಪುಳಿ ಮುಂಚಿ ಗ್ರೈಂಡ್ ಮನ್ಪುಗ. ಉಂದೆನ್ ಎಣ್ಣೆ ಪಾಡಂದೆ ಫ್ರೈ ಮನ್ಪೊಡು ಬೋಟಿ ಸುಕ್ಕಾಗ್. ಚೂರು ಕೆಂಪಾಂಡ ಯಾವು. ಇತ್ತೆ ನಮ್ಮ ಉಂದೆನ್ ಸಣ್ಣ ಕಡೆಕ್ಕ. ನೇನು ಕುಕ್ಕರ್ಡ್ ಮಂಜಲ್ದ ಪೊಡಿಲ ಉಪ್ಪುಲ ಪಾಡ್ದು ಫಸ್ಟ್ ಬೇಯ್ಪಾವೊಡು. ಏತ್ ನಾಲೈನ್ ವಿಸಿಲ್ ಬರೋಡು. ಮೂಲು ಒಂಜಿ ನೀರುಳ್ಳಿ, ಒಂಜಿ ಟೊಮೆಟೊ, ಸೊಪ್ಪು ಸ್ವಲ್ಪ ಫ್ರೈ ಮನ್ಪೊಡು. ಇತ್ತೆ ಫ್ರೈ ಮಂತುನೆಕ್ ನಮ್ಮ ಕುಕ್ಕರ್ಡ್ ಬೇಯ್ಪದಿ ಇಪ್ಪತ್ತೆ ಬೋಟಿ ಐನ್ ಪಾಡುಗ. ಉಂದೆಕಿತ್ತೆ ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡುಗ.
ತುಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದಾನೆ. ನಾನು ನಮ್ಮ ಪುಳಿ ಮುಂಚಿನ ಅರೆಪುನು ಪಾಡ್ಗ. ತುಲೆ ಪುಡಿ ಮುಂಚಿ ಪಾಡ್ರೆ ಸೋಕುನು ಕೊದ್ದಿಯೋಡು. ಐದು ಬೊಕ್ಕ ನಮ್ಮ ಉಂದು ತಾರೈ ಪೊತ್ತುದು ದೀಯೊದಿಪ್ಪ. ಐದು ಬೊಕ್ಕ ನೇನು ಪಾಡೋಡು ಪೊತ್ತಿ ಬೊಕ್ಕ ತಾರೈ ಉಂದು ಅರೆಪು ಕೊದ್ದಿಯೊಕ್ಕ. ಇತ್ತೆ ಉಂದು ಪೊತ್ತು ದೀತಿನ ತಾರೈನ್ ಪಾಡ್ದು ಮಿಕ್ಸ್ ಮನ್ಪುಲೆ. ಪರಿಮಳ ಅಂತೂ ಸೂಪರ್ ಅದು ಬರೋನುಂಡು. ಓಕೆ, ಈ ರೀತಿ ವಿಡಿಯೋ ಎಂಡ್ ಬಂತಂದುಲ್ಲೆ. ನೆಕ್ಸ್ಟ್ ವಿಡಿಯೋ ತೂಕ. ಟಾಟಾ, ಬಾಯ್ ಬಾಯ್.